ನನ್ನ ಹೆಸರು ಡಾಕ್ಟರ್ ಮುರಳೀಧರ್, ಪಾವನ ಆಸ್ಪತ್ರೆಯಲ್ಲಿ ಫಿಸಿಷಿಯನ್ನು. ನಾನು MBBS MD ಮಾಡಿದ್ದೇನೆ. 25 ವರ್ಷದ ಅನುಭವ ಇದೆ. ನಾನು ಸಿದ್ಧಾರ್ಥ ಕಾಲೇಜಲ್ಲಿ ಪ್ರೊಫೆಸರ್ ಆಗಿ, ಶ್ರೀದೇವಿ ಕಾಲೇಜಲ್ಲಿ ಮೆಡಿಸಿನ್ ಡಿಪಾರ್ಟ್ಮೆಂಟಲ್ಲಿ ಪ್ರೊಫೆಸರಾಗಿ ಕೆಲಸ ಮಾಡ್ತಾಯಿದ್ದೇನೆ. ನಮ್ಮ ಆಸ್ಪತ್ರೆಯಲ್ಲಿ, ನಮ್ಮ ಆಸ್ಪತ್ರೆ ವಿಶೇಷತೆ ಏನಪ್ಪ ಅಂದರೆ, ನಮ್ಮ ಆಸ್ಪತ್ರೆಗಿಂತ ಬೇರೆ ಕಡೆ ಯಾವುದೇ ಆಸ್ಪತ್ರೆಗಳನ್ನು ಕಡಿಮೆ, ಅತ್ಯಂತ ಕಡಿಮೆ ದರದಲ್ಲಿ ಒಳ್ಳೆಯ ಚಿಕಿತ್ಸೆಯನ್ನು ಮಾಡ್ತಾಯಿದ್ದೀವಿ. ಪಾವನ ಆಸ್ಪತ್ರೆ ಒಂದು ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ. ನಮ್ಮಲ್ಲಿ ಮೆಡಿಸಿನ್ ಡಿಪಾರ್ಟ್ಮೆಂಟ್, ಹೃದಯ ರೋಗಕ್ಕೆ ಚಿಕಿತ್ಸೆ, ಸಕ್ಕರೆ ಕಾಯಿಲೆಗೆ ಚಿಕಿತ್ಸೆ, ಆಮೇಲೆ ಮಧುಮೇಹದ ಎಲ್ಲ ಥರದ ಕಾಂಪ್ಲಿಕೇಶನ್ಸ್ಗೆ ಚಿಕಿತ್ಸೆ ಆಗುತ್ತೆ. ಮಕ್ಕಳ ವಿಭಾಗ ಇದೆ. ಆಮೇಲೆ ನೆಫ್ರೋ ಯೂರಾಲಜಿ, ಕಿಡ್ನಿ ಸಮಸ್ಯೆಗೆ ಟ್ರೀಟ್ಮೆಂಟು, ಕಿಡ್ನಿ ಕಲ್ಲು, ಆಮೇಲೆ ಮೂತ್ರದ ಸಮಸ್ಯೆಗಳು, ಯೂರಾಲಜಿಸ್ಟ್ ಡಾಕ್ಟ್ರುಗಳು ಬರ್ತಾಯಿದ್ದಾರೆ. ಡಾಕ್ಟರ್ ಅತೀಶ್ ಅಂತ ಇದ್ದಾರೆ, ಡಾಕ್ಟರ್ ರಂಗೇಗೌಡ ಅಂತ ಇದ್ದಾರೆ, ಮಕ್ಕಳ ಡಾಕ್ಟ್ರ್ ಇದ್ದಾರೆ. ಆಮೇಲೆ ನಮ್ಮ ಶ್ರೀಮತಿಯವರಾದ ಡಾಕ್ಟರ್ ಪಾವನ ಅವರು ಗೈನಕಾಲಜಿಸ್ಟು. ಅವರು ಸಹಜ ಹೆರಿಗೆಗೆ ತುಂಬ ಪ್ರೋತ್ಸಾಹ ಕೊಡ್ತಾರೆ. ಆಮೇಲೆ ಅವರು ಫರ್ಟಿಲಿಟಿ ಸ್ಪೆಷಲಿಸ್ಟ್, ಅಂದರೆ ಬಂಜೆತನ ನಿವಾರಣೆಯ ಒಂದು ತಜ್ಞೆಯಾಗಿದ್ದಾರೆ. ಅವರು ಕೂಡ ಅತಿ ಕಡಿಮೆ ದರದಲ್ಲಿ ಬಂಜೆತನ ನಿವಾರಣೆಗೆ ಸುಮಾರು ಆಸ್ಪತ್ರೆಗಳು ಇರ್ಬೋದು, ಆದರೆ ಅತ್ಯಂತ ಕಡಿಮೆ ಕೈಗೆಟುಕೋ ದರದಲ್ಲಿ ಚಿಕಿತ್ಸೆ ಮಾಡೋ ಆಸ್ಪತ್ರೆ ಅಂದರೆ ಪಾವನ ಆಸ್ಪತ್ರೆ. ಮಕ್ಕಳ ವಿಭಾಗ ಇದೆ, ಎಮರ್ಜೆನ್ಸಿನಲ್ಲಿದೆ, 24 ಗಂಟೆ ಕೆಲಸ ಮಾಡುತ್ತೆ. ಆಮೇಲೆ ಎಲ್ಲ ಫೆಸಿಲಿಟೀಸ್ ಇದೆ. ಅಲ್ಟ್ರಾಸೌಂಡ್ ಅಬ್ಡಮನ್, ಎಕೋಕಾರ್ಡಿಯೋಗ್ರಫಿ, ಆಮೇಲೆ ಗರ್ಭಿಣಿಯರ ಸ್ಕ್ಯಾನಿಂಗು, ಎಕ್ಸ್ರೇ ಇದೆ, ಡಿಜಿಟಲ್ ಎಕ್ಸ್ರೇ ಇದೆ, C-arm ಅಂತ ಒಂದು ಮಿಷಿನ್ ಇದೆ. ಅದರಲ್ಲಿ ಯೂರಾಲಜಿ ಮತ್ತು ಆರ್ಥೋಪೆಡಿಕ್ ಆಪ್ರೇಷನ್ಗಳಾಗುತ್ತೆ. ನ್ಯೂರಾಲಜಿಸ್ಟ್ಗಳು ವಿಸಿಟ್ ಮಾಡ್ತಾರೆ. ಪ್ರತಿಯೊಂದು ಫೆಸಿಲಿಟಿನ ತುಮಕೂರು ಜನತೆಗೆ ಅತಿ ಕಡಿಮೆ ದರದಲ್ಲಿ ನಾವು ಒದಗಿಸ್ತಾ ಇದ್ದೀವಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೇನೆ. ನಮ್ಮ ಪಾವನ ಆಸ್ಪತ್ರೆಯಲ್ಲಿ ಎಕೋಕಾರ್ಡಿಯೋಗ್ರಫಿ ಅಂತ ಒಂದು ಟೆಸ್ಟ್ ಇದೆ. ಇದರಲ್ಲಿ ನಾವು ಹೃದಯ ಸಂಬಂಧ ಕಾಯಿಲೆಗಳನ್ನೆಲ್ಲ ನಾವು ಕಂಡುಹಿಡಿಬೋದು. ಪೇಷಂಟ್ಗೆ ಏನಾದರೂ ಹಾರ್ಟ್ ವೀಕ್ ಇದ್ದರೆ, ಹಾರ್ಟ್ ಎನ್ಲಾರ್ಜ್ ಆಗಿದ್ದರೆ, ಹಾರ್ಟ್ ಅಟ್ಯಾಕ್ ಆಗೋ ಸೂಚನೆಗಳಿದ್ದರೆ ಪ್ರತಿಯೊಂದನ್ನು ಕಂಡುಹಿಡಿಯುವಂಥ ಅತ್ಯಾಧುನಿಕ ಒಂದು ಎಕೋ ಮಿಷಿನ್ ನಮ್ಮ ಹತ್ರ ಇದೆ. ಆಮೇಲೆ ಇದರಲ್ಲಿ ಅಲ್ಟ್ರಾಸೌಂಡ್ ಕೂಡ ಇದೆ. ಅಲ್ಟ್ರಾಸೌಂಡ್ ಸ್ಕ್ಯಾನಿಂಗು, ಬೇರೆ ಬೇರೆ ಕಾರಣದ ಹೊಟ್ಟೆ ನೋವು, ಎಲ್ಲ ಥರದ ಹೊಟ್ಟೆ ಸಂಬಂಧ ಕಾಯಿಲೆಗಳು, ಲಿವರ್ ಕಾಯಿಲೆಗಳು, ಪ್ಯಾಂಕ್ರಿಯಾಸು, ಕಿಡ್ನಿ ಸ್ಟೋನು, ಗರ್ಭಕೋಶದ ತೊಂದರೆಗಳು, ಯೂರಿನರಿ ಬ್ಲಾಡರ್ ಪ್ರಾಬ್ಲಮ್ಗಳು, ಹೊಟ್ಟೆನಲ್ಲಿರೋ ಎಲ್ಲ ಸಮಸ್ಯೆಗಳು, ಪಿತ್ತಕೋಶದ ಕಲ್ಲು, ಪ್ರತಿಯೊಂದನ್ನು ಕಂಡುಹಿಡಿಯುವಂಥ ಒಂದು ಲಾಜಿಕ್ V5 ಅಂತ ಒಂದು ಒಳ್ಳೆ ಸ್ಕ್ಯಾನಿಂಗ್ ಮಿಷಿನ್ ಇದೆ. ಪಾವನ ಆಸ್ಪತ್ರೆಯಲ್ಲಿರೋ ಇನ್ನೊಂದು ಬಹಳ ಮುಖ್ಯವಾದ ಒಂದು ಪರೀಕ್ಷೆ ಮಾಡೋ ಒಂದು ಮೆಷಿನ್ ಅಂದರೆ ಟ್ರೆಡ್ಮಿಲ್ ಮೆಷಿನ್ ಅಂತ. ಟ್ರೆಡ್ಮಿಲ್ ಮೆಷಿನ್ ಅಂದರೆ TMT. ಇದರಲ್ಲಿ ನಾವು ಪೇಷಂಟ್ಗೆ ಎದೆನೋವು ಬರ್ತಾಯಿದ್ರೆ ಇದು ನಿಜವಾಗ್ಲೂ ಹಾರ್ಟಿಂದ ಅಲ್ವಾ ಅನ್ನೋದನ್ನು ನಾವು ಖಂಡಿತವಾಗಿ ಖಚಿತವಾಗಿ ನಾವು ಹೇಳುವಂಥ ಮಿಷಿನ್ ಇದು. ನಾವು ಪೇಷಂಟ್ಗೆ ಇದ್ರ ಮೇಲೆ 3 ನಿಮಿಷ ಓಡಿಸ್ತೀವಿ, ಆಮೇಲೆ ಸ್ವಲ್ಪ ಸ್ಪೀಡ್ ಜಾಸ್ತಿ ಮಾಡಿ 6 ನಿಮಿಷ ಓಡಿಸ್ತೀವಿ, 9 ನಿಮಿಷ ಓಡಿಸ್ತೀವಿ. ಪೇಷಂಟಿನ ರೆಕಾರ್ಡ್ಸ್ ಎಲ್ಲ ಬರ್ತಾ ಇರುತ್ತೆ, PP, pulse ಎಲ್ಲ ಮಾನಿಟ್ರ್ ಮಾಡ್ತಾ ಇರ್ತೀವಿ. ಇದರಲ್ಲಿ ನಾವು ಇವರಿಗೆ ಹಾರ್ಟಿನ ತೊಂದರೆ ಇದನ್ನು ಖಂಡಿತವಾಗಿ ಕಂಡುಹಿಡಿಬೋದು. ಇದು ಭಾಳ ಅತ್ಯುತ್ತಮವಾಗಿರುವಂಥದ್ದು. ಇದನ್ನು ಮಾಡಬೇಕಾದ್ರೆ ಯಾವುದೇ ಒಂದು ಹಾರ್ಟ್ ಪ್ರಾಬ್ಲಮ್ಮು ಆದರೆ ಅದನ್ನು ಅಟೆಂಡ್ ಮಾಡಲಿಕ್ಕೆ ನಾವು ಡಿಫಿಬ್ರಿಲೇಟರ್ ಅಂತ ಹೇಳ್ಬಿಟ್ಟು ಮೆಷಿನ್ ಯಾವಾಗಲೂ ರೆಡಿ ಇಟ್ಟಿರ್ತೀವಿ, ಚಾರ್ಜ್ ಆಗಿರೋದು. ಇದು ಭಾಳ ಅತ್ಯುತ್ತಮವಾದ ಒಂದು ಹೃದಯದ ತೊಂದರೆ ಕಂಡುಹಿಡಿಯುವಂಥ ಮೆಷಿನ್ನು, ಟ್ರೆಡ್ಮಿಲ್ ಟೆಸ್ಟ್.
ಇತ್ತೀಚಿನ ವರ್ಷಗಳಲ್ಲಿ ವಾತಾವರಣದಲ್ಲಿ ಆಗ್ತಿರೋ ಬದಲಾವಣೆ, ನಾವು ತಿನ್ನೋ ಆಹಾರ ಕ್ರಮದಲ್ಲಿ ಆಗ್ತಿರೋ ಬದಲಾವಣೆ, ಆಮೇಲೆ ನಾವು ಲೈಫ್ ಸ್ಟೈಲ್ ಮಾಡಿಫಿಕೇಷನ್ ಏನಂತೀವಿ, ಸೆಡೆಂಟ್ರಿ ಲೈಫ್ ಸ್ಟೈಲ್ ಮಾಡಿಫಿಕೇಷನ್, ಎಲ್ಲದಕ್ಕೂ ಯಂತ್ರಗಳನ್ನ ಅವಲಂಬಿಸೋದು, ಇದೆಲ್ಲದರಿಂದಲೂ ನಮಗೆ ಡೈರೆಕ್ಟಾಗಿ ಇಂಡೈರೆಕ್ಟ್ ಈ ಪೆಸ್ಟಿಸೈಡ್ಸ್ ಯೂಸೇಜ್ ಅದರಿಂದನೂ ಕೂಡ ಡೈರೆಕ್ಟಾಗಿ ಇಂಡೈರೆಕ್ಟಾಗಿ ನಮ್ಮ ಹೆಲ್ತ್ ಮೇಲೆ ತುಂಬ ಚೇಂಜಸ್ ಆಗ್ತಾ ಇದ್ದಾವೆ. ಅದು ಇನ್ನೂ ರಿಸರ್ಚ್ ನಡಿಬೇಕು, ಅಷ್ಟೊಂದು ಚೇಂಜಸ್ ಆಗ್ತಿದ್ದಾವೆ. ಮೇಯ್ನ್ಲಿ ಅದರಲ್ಲಿ ಹಾರ್ಮೋನಲ್ ಇಂಬ್ಯಾಲೆನ್ಸ್ ಅಂತ ಏನು ಅಂತಾರೆ, ಆಮೇಲೆ ಥೈರಾಯ್ಡ್ ಪ್ರಾಬ್ಲಮ್ಸು ಅದು ಹೆಚ್ಚಾಗಿ ಕಂಡು ಬರ್ತಾ ಇದೆ ಇತ್ತೀಚಿನ ವರ್ಷಗಳಲ್ಲಿ. ಈಗ ಹೆಣ್ಮಕ್ಳು ಸುಮಾರು 30%ಗಿಂತ ಜಾಸ್ತಿ ಹದಿಹರೆಯದ ಮಕ್ಳುಗಳು, ಹೆಣ್ಮಕ್ಳು ಬೇಗ ಬೇಗ ಮೆಚೂರ್ ಆಗುವಂಥದ್ದು, ಆಮೇಲೆ ಪೀರಿಯಡ್ಸ್ ಇರೆಗ್ಯುಲರ್ ಆಗುವಂಥದ್ದೆಲ್ಲ ಇತ್ತೀಚೆಗೆ ಸಿಕ್ಕಾಪಟ್ಟೆ ಜಾಸ್ತಿ ಆಗ್ತಾಯಿದೆ. ಅದೆಲ್ಲ ಕರೆಕ್ಷನ್ ಮಾಡಬೇಕಾಗುತ್ತೆ. ಅದೆಲ್ಲ ನಾವು ಎಲ್ಲಿ ಲೈಫ್ ಸ್ಟೈಲ್ ಮಾಡಿಫಿಕೇಷನಿಂದ ಇಟ್ಕೊಂಡು ಅವ್ರಿಗೆ ಅಡ್ವೈಸ್ ಕೊಡೋದ್ರಿಂದ ಇಟ್ಕೊಂಡು ಸಣ್ಣ ಪುಟ್ಟ ಚಿಕ್ಕ ಚಿಕ್ಕ ಟ್ರೀಟ್ಮೆಂಟ್ ಕೊಡೋದ್ರಿಂದ ಅದೆಲ್ಲ ಎಷ್ಟೋ ಸಲ ಸರಿ ಹೋಗುತ್ತೆ. ಅದಕ್ಕೆಲ್ಲ ಅಡ್ವೈಸ್ ಕೊಟ್ಟು ನಾವು ಹದಿಹರೆಯದ ಮಕ್ಕಳುಗಳಲ್ಲಿ ಪೀರಿಯಡ್ಸ್ ರೆಗ್ಯುಲರ್ ಆಗಂಗೆ ತುಂಬ ಜನ ಬರ್ತಾರೆ, ಅವ್ರಿಗೆ ಟ್ರೀಟ್ಮೆಂಟ್ ನಾವು ಅಡ್ವೈಸ್ ಮಾಡಿ ರೆಗ್ಯುಲರೈಸ್ ಆಗಿದೆ ಎಷ್ಟೋ ಜನಕ್ಕೆ. ಆಮೇಲೆ ಅದಾದಮೇಲೆ ಇತ್ತೀಚೆಗೆ ಮದುವೆ ಆಗಿ ಶುರುವಲ್ಲೇ ಕೆಲವೊಂದು ಸಲ ಮದುವೆ ಏಜ್ ಆಫ್ ಮ್ಯಾರೇಜ್ is ಜಾಸ್ತಿ ಆಗ್ತಾ ಇದೆ. ಅಂದರೆ ಮೊದಲೆಲ್ಲ ಬೇಗ ಬೇಗ ಆಗ್ತಿದ್ವು, 18ರಿಂದ 20 ವರ್ಷದಲ್ಲೇ ಮದುವೆ ಆಗ್ತಿತ್ತು. ಈಗೆಲ್ಲ 25ರ ಮೇಲೆ ಆಗ್ತಾ ಇದೆ. ಹಂಗಿರೋದ್ರಿಂದ ಮತ್ತೆ ತಿರ್ಗಾ ಹಾರ್ಮೋನಲ್ ಇಂಬ್ಯಾಲೆನ್ಸ್ ಏನಾಗುತ್ತೆ, ಅದು ಮುಂದಕ್ಕೆ ಹೋಗಿ ಇನ್ಫರ್ಟಿಲಿಟಿ ಅಂದರೆ ಮಕ್ಕಳು ಆಗೋದು ಆಗದೇ ಇರೋದು ಅಥವಾ ಆಗೋಕ್ಕೆ ತೊಂದರೆ ಇರೋದು, ಈ ಥರದ್ದು ಸಮಸ್ಯೆಗಳು ಕಾಣ್ ಬರ್ತಾ ಇದೆ. ಅದರಲ್ಲೆಲ್ಲ PCOD ಜಾಸ್ತಿ ಆಗಿದೆ ಇತ್ತೀಚೆಗೆ. ಅದೆಲ್ಲ ಹಾರ್ಮೋನ್ ರಿಲೇಟೆಡ್ ಪ್ರಾಬ್ಲಮ್ಸೇ ಆಗಿರೋದ್ರಿಂದ. ಹಾಗೇನೆ ಮೇಲಲ್ಲಿ ಕೂಡ ಈವನ್ ಹ್ಯಾಬಿಟ್ಸಿಂದನೂ ಕೂಡ, ಆಮೇಲೆ ಲೈಫ್ ಸ್ಟೈಲ್ಗಳಿಂದ ಅಸ್ಥೆನೋಸ್ಪರ್ಮಿಯಾ, ಟೆರಟೋಸ್ಪರ್ಮಿಯಾ, ಆ ಥರದ ಪ್ರಾಬ್ಲಮ್ಗಳು ಜಾಸ್ತಿ ಆಗ್ತಿದೆ. ಅಂದರೆ ವೀರ್ಯಾಣುಗಳ ಸಂಖ್ಯೆ ಅಥವಾ ಮೊಟಿಲಿಟಿ ಅದರಲ್ಲಿ ಸಂಖ್ಯೆ ಕಡಿಮೆ ಆಗೋದು, ಮೊಟಿಲಿಟಿಲಿ ವ್ಯತ್ಯಾಸ ಆಗೋದು, ಆ ಥರದ ಪ್ರಾಬ್ಲಮ್ ಕಾಣ್ತಾ ಇದೆ. ಹಾಗಾಗಿ ಮಕ್ಕಳು ಆಗೋದು ಕೂಡ ಮುಂದಕ್ಕೆ ಹೋಗ್ತಾ ಇದೆ. ಅದಕ್ಕೂ ನಾವು ಟ್ರೀಟ್ಮೆಂಟ್ ಕೊಟ್ಟು ಗಂಡಸರಿಗೂ ಮತ್ತು ಹೆಂಗಸರಿಗೂ ಎರಡಕ್ಕೂ ನಾವು ಇಬ್ರಿಗೂ ಕೂಡ ಎಗ್ ಉತ್ಪತ್ತಿ ಆಗಂಗೆ ಮಾತ್ರೆಗಳನ್ನ ಕೊಟ್ಟು PCOD correction ಮಾಡಿ, ಲೈಫ್ ಸ್ಟೈಲ್ ಮಾಡಿಫಿಕೇಷನ್ಗಳೆಲ್ಲ ಮಾಡಿ ಅವ್ರಿಗೆ ನಾರ್ಮಲಾಗಿ ಈಗ ಎಲ್ಲರಿಗೂ IVF ಬೇಕಾಗುತ್ತೆ ಅಂತ ಏನಿಲ್ಲ, ಎಲ್ಲರಿಗೂ ಮಕ್ಕಳಾಗಕ್ಕೆ IVFೇ ಫೈನಲ್ ಅಂತ ಏನಿಲ್ಲ. ಅವ್ರಿಗೆ ಏನೇನು ಸಣ್ಣ ಪುಟ್ಟ ಸಣ್ಣ ಸಣ್ಣ ಪ್ರಾಬ್ಲಮ್ ಇರ್ತವೆ ನಮ್ಮಲ್ಲಿ, ಒಂದು 10 ವರ್ಷ, 12 ವರ್ಷ, ಈಗ 35, 40 ವರ್ಷದಲ್ಲೂ ಕೂಡ ಮಕ್ಕಳಾಗಿರುವಂಥ ಉದಾಹರಣೆಗಳು ಇದ್ದಾವೆ. ಒಬ್ಬೊಬ್ಬರಂತೂ 1 ವರ್ಷ, 1.5 ವರ್ಷನೇ ಪೀರಿಯಡ್ಸ್ ಆಗಿರಲ್ಲ, ಪೀರಿಯಡೇ ಆಗ್ತಾಯಿಲ್ಲ, ಇನ್ನೇನು ಮಕ್ಕಳಾಗುತ್ತೆ ಅಂತ ಅಂದ್ಕೊಂಡವರೆಲ್ಲ ಬಂದು ಅವ್ರಿಗೆ ಟ್ರೀಟ್ಮೆಂಟ್ ನಾವು ಕೊಟ್ಟು ಮಕ್ಕಳಾಗಿರುವಂಥ ನಿದರ್ಶನಗಳು ತುಂಬ ಇದ್ದಾವೆ. ಅವರೆಲ್ಲರಿಗೂ ನಾವು ಏನು ಎಲ್ಲರಿಗೂ IVFೇ ಬೇಕು, ಅವ್ರಿಗೆ ಅದನ್ನೇ ಅಡ್ವೈಸ್ ಮಾಡಿ ಮಕ್ಕಳಾಗಬೇಕು ಅಂತ ಏನಿಲ್ಲ. ಈವನ್ ಮೇಲ್ ಫ್ಯಾಕ್ಟ್ರಿ ಇದ್ದವ್ರಿಗೂ ಕೂಡ ಅಸ್ಥೆನೋಸ್ಪರ್ಮಿಯಾ ಅಂದರೆ ಕೌಂಟ್ ಕಡಿಮೆ ಇರೋದು, ಮೊಟಿಲಿಟಿ ಇರೋದು ಕಡಿಮೆ ಇರೋದು, ಆ ಥರದ್ದೇನಾದ್ರು ಪ್ರಾಬ್ಲಮ್ ಇದ್ದರೆ ಅವ್ರಿಗೂ ಕೂಡ ಮಾತ್ರೆಗಳು ಕೊಟ್ಟು ಅದೆಲ್ಲ ಕೌಂಟ್ಸು ಮತ್ತು ಮೊಟಿಲಿಟಿ ಎಲ್ಲ ಇನ್ಕ್ರೀಸ್ ಮಾಡೋಂಗೆ ಮಾಡಿ ಅವ್ರಿಗೆ ನಾರ್ಮಲಿನೇ ಕನ್ಸೀವ್ ಆಗಂಗೆ ನಾವು ಟ್ರೀಟ್ಮೆಂಟು ತುಂಬ ಮಂದಿಗೆ ಕೊಟ್ಟಿದ್ದೀವಿ. ಅವರೆಲ್ಲರಿಗೂ ಮಕ್ಕಳಾಗಿದ್ದಾವೆ ಇವಾಗ, ಅವರೆಲ್ಲ ಹ್ಯಾಪಿ. ಹಿಂಗೆ ತುಂಬ ಇನ್ಯಾವುದೇ ಸಮಸ್ಯೆಗಳಾಗಲಿ ಇತ್ತೀಚಿನ ಹೆಂಗೆ ಹದಿಹರೆಯದ ಮಕ್ಕಳುಗಳಲ್ಲಿ ಓವೇರಿಯನ್ ಟಾರ್ಷನ್ ಆ ಥರದ್ದೆಲ್ಲ ಜಾಸ್ತಿ ಆಗ್ತದೆ. PCOD ಆಗಿದಾಗ ಅದ್ರದ್ದು ಸೈಜೂ ಜಾಸ್ತಿ ಆಗುತ್ತೆ. ಓವರೀಸ್ ಏನಿರ್ತವೆ ಅದ್ರ ಸೈಜ್ ಜಾಸ್ತಿ ಆಗಿ ಟಾರ್ಷನ್ ಆಗುವಂಥ ಚಾನ್ಸಸ್ಸು ಜಾಸ್ತಿ ಇರುತ್ತೆ. ಅದು ಅವ್ರಿಗೂ ನಾವು ಬೇಗ ನೆಸೆಸಿಟಿ ಇದ್ದವರಿಗೆ ಸಿಸ್ಟೆಕ್ಟಮಿ ಅಥವಾ ಇನ್ನೇ ಟಾರ್ಷನ್, ಡಿಟಾರ್ಷನ್ ಆ ಥರದ ಆಪ್ರೇಷನ್ಗಳು ಮಾಡಿ ಓವರಿ ಕನ್ಸರ್ವ್ ಮಾಡುವಂಥ ಆಪ್ರೇಷನ್ಗಳನ್ನ ಮಾಡ್ತಾಯಿದ್ದೀವಿ. ಆಮೇಲೆ ಲ್ಯಾಪ್ರೋಸ್ಕೋಪಿನೂ ನಮ್ಮಲ್ಲಿ ಹಿಸ್ಟ್ರೋಸ್ಕೋಪಿ ಮತ್ತು ಲ್ಯಾಪ್ರೋಸ್ಕೋಪಿ ಫೆಸಿಲಿಟಿ ಎಲ್ಲ ಇದೆ. ಅದರಲ್ಲೂ ಕೂಡ ಈಗ ಎಷ್ಟೋ ಮಕ್ಕಳಿಗೆ ತುಂಬ ಮಂದಿ ಏನು ಮಾಡ್ತಾರೆ, ಒಂದು ಮಗು ಆಗಿದ ತಕ್ಷಣ ಆಪ್ರೇಷನ್ ಮಾಡಿಬಿಡ್ತಾರೆ, ಮತ್ತೆ ತಿರ್ಗಾ ಬರ್ತಾರೆ, ಬಂದು ನಮಗೆ ಇನ್ನೊಂದು ಮಗು ಬೇಕು ಅಂತಾರೆ. ಅವ್ರಿಗೂ ನಾವು ಟ್ಯೂಬಲ್ ರೀಕೆನಲೈಸೇಷನ್ ಅಂತ ಏನು ಹೇಳ್ತೀವಿ ಅದನ್ನು ಆಪ್ರೇಷನ್ ಮಾಡಿ ಲ್ಯಾಪ್ರೋಸ್ಕೋಪಿಯಿಂದ ಆಯಿತು, ಕೆಲವೊಂದು ಸಲ ಓಪನ್ನು ಬೇಕಾದರೆ ಮಾಡಿ ನಾವು ಮತ್ತೆ ಮಕ್ಕಳಾಗೋ ಥರ ಮಾಡಿ ಅವ್ರಿಗೂ ಮಕ್ಕಳಾಗಿರುವಂಥ ನಿದರ್ಶನಗಳು ಇದ್ದಾವೆ. ಈ ಥರದ್ದು ತುಂಬ ಇನ್ಫರ್ಟಿಲಿಟಿಗೆ ರಿಲೇಟೆಡ್ ಆಗಿ ಅದಕ್ಕೆ ಟ್ರೀಟ್ಮೆಂಟ್ ಕೊಟ್ಟು ತುಂಬ ಮಂದಿಗೆ ಮಕ್ಕಳಾಗಿದ್ದಾವೆ. ಏನಿದೆ ಜಾಸ್ತಿ ಏನು ಸರ್ಕಸ್ ಎಲ್ಲ ಮಾಡಬೇಕು ಅಂತ ಏನಿಲ್ಲ, IVF ಮಾಡಬೇಕು ಅಂತ ಏನಿಲ್ಲ. ಅದು ಅವ್ರಿಗೇನು ಪ್ರಾಬ್ಲಮ್ ಇದೆ ಐಡೆಂಟಿಫೈ ಮಾಡಿಬಿಟ್ಟು ಹಾರ್ಮೋನಲ್ ಕರೆಕ್ಷನ್ ಎಲ್ಲ ಮಾಡಿ ಅವ್ರಿಗೆ ಮಕ್ಕಳಾಗುವಂಥ ಟ್ರೀಟ್ಮೆಂಟ್ ನಾವು ಕೊಡ್ತೀವಿ. ಆಮೇಲೆ ಇಲ್ಲಿ ನಾರ್ಮಲಾಗಿ ನಾವು ಯೂಶ್ವಲಿ ಡೆಲಿವರಿ ಅವ್ರಿಗೆ ಆದಷ್ಟು ನಾರ್ಮಲ್ಲಿಗೆ ನಾವು ಪ್ರಿಫರ್ ಮಾಡ್ತೀವಿ. ಯಾಕಂದರೆ ದೇವ್ರು ಕೊಟ್ಟಿದ್ದಾರೆ ಎಲ್ಲರಿಗೂ, ಎಲ್ಲ ಪ್ರಾಣಿ ಪಕ್ಷಿ ಪ್ರಾಣಿಗಳಿಗೂ ನಾರ್ಮಲ್ ಆಗಬೇಕು ಅಂತಂದರೆ ನಮಗೂ ಆ ಥರದ ಫೆಸಿಲಿಟಿ ಇದ್ದೇ ಇರುತ್ತೆ. ಇತ್ತೀಚೆಗೆ ಒಂದೇ ಮಕ್ಕಳು, ಎರಡೇ ಮಕ್ಕಳು ಆ ಥರದ್ದು ಒಂದು ಕಾನ್ಸೆಪ್ಟ್ ಬೆಳೆದಿದೆ. ಅದು ಈಗ ಓವರಾಲ್ ಜನಸಂಖ್ಯೆ ನೋಡಿದ್ರೆ ಅದೂ ಒಂದು ಅದರದ್ದು ಔಚಿತ್ಯನೂ ಇದೆ. ಆದ್ರೂ ಕೂಡ ಒಂದು ಮಕ್ಕಳು ಎರಡು ಮಕ್ಕಳು ಮಾಡ್ಕೊಂಡಾಗ ಅದ್ರದ್ದು ಇಂಪಾರ್ಟೆನ್ಸ್ ಜಾಸ್ತಿ ಆಗುತ್ತೆ. ಹಾಗಾಗಿ ಕೇರ್ ಜಾಸ್ತಿ ಆಗುತ್ತೆ, ಸಿಸೇರಿಯನ್ ರೇಟ್ ಜಾಸ್ತಿ ಆಗುತ್ತೆ. ಕೆಲವೊಂದು ಸಲ ಕಾಂಪ್ಲಿಕೇಶನ್ಸ್ ಎಲ್ಲ ಇರ್ತವೆ, ಬಟ್ ರೆಗ್ಯುಲರಾಗಿ ಫಾಲೋ ಅಪ್ ಮಾಡಿಕೊಂಡು ANC ಎಲ್ಲ ಮಾಡಿಕೊಂಡು ಅವರು ನೀಟಾಗಿ ತೋರಿಸ್ಕೊಂಡ್ರೆ ಆ ಕಾಂಪ್ಲಿಕೇಶನ್ಸ್ ನಾವು ರೆಡ್ಯೂಸ್ ಮಾಡೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಈವನ್ BP ಬರೋವಂಥ ಕೇಸ್ಗಳು ಯಾವ್ದ್ಯಾವುದು ಅಂತ ಮೊದಲೇ ಐಡೆಂಟಿಫೈ ಮಾಡಿ ಅವ್ರಿಗೇನು ಬೇಕೋ ಟ್ರೀಟ್ಮೆಂಟ್ ಎಲ್ಲ ಕೊಟ್ಟು ನಾವು ಆದಷ್ಟು ಅವ್ರಿಗೆ ದಿನ ತುಂಬಿ ಆದಮೇಲೆ ಒಳ್ಳೆ ಹೆಲ್ತಿ ಬೇಬಿ ಒಂದು 3 kg 2.75 kg ಇರೋ ಒಂದು ಅಲ್ಲಿ ತನಕನೂ ವೆಯ್ಟ್ ಮಾಡಿ ಆದಷ್ಟು ನಾರ್ಮಲ್ಗೆ ನಾವು ಟ್ರೈ ಮಾಡಿ ಆದಷ್ಟು ನಾರ್ಮಲ್ ಡೆಲಿವರೀಸ್ಗೆ ಪ್ರಿಫರ್ ಮಾಡ್ತೀವಿ. ತೀರಾ ಇಂಡಿಕೇಟೆಡ್ ಇದ್ದವಕ್ಕೆ ನಾವು ಸಿಸೇರಿಯನ್ನ ಹೇಳಬೇಕಾಗುತ್ತೆ. ಅವಾಗ ಅದಕ್ಕೆ ಬೇರೆ ಸಪ್ರೇಟ್ ಇಂಡಿಕೇಷನ್ಸ್ ಇರ್ತವೆ. ಅದೆಲ್ಲ ಆ ಥರದ ಫೆಸಿಲಿಟಿ ಎಲ್ಲ ನಾವು ಆದಷ್ಟು ಪೇನ್ಲೆಸ್ ಡೆಲಿವರಿ ಅಂತ ಏನು ಹೇಳ್ತಾರೆ ಅದನ್ನೂ ನಾವು ಆದಷ್ಟು ಅವ್ರಿಗೆ ತೀರಾ ಕೋಪಪ್ ಆಗ್ತಾ ಇಲ್ಲ ಅಂತಂದರೆ ನಾವು ಪೇನ್ಲೆಸ್ ಡೆಲಿವರಿನೂ ಕೂಡ ಮಾಡ್ತಾಯಿದ್ದೀವಿ. ಇನ್ನು ಹಿಸ್ಟರೋಸ್ಕೋಪಿ ಸರ್ಜರೀಸು, ಈವನ್ ಎಕ್ಟೋಪಿಕ್ ಪ್ರೆಗ್ನೆನ್ಸೀಸ್ಗೂ, ಈವನ್ ಎಕ್ಟೋಪಿಕ್ ಪ್ರೆಗ್ನೆನ್ಸಿಲಿ ಕೆಲವೊಂದು ಸಲ ಎಲ್ಲದಕ್ಕೂ ಆಪ್ರೇಷನ್ ಬೇಕು ಅಂತ ಇರಲ್ಲ. ಕೆಲವೊಂದು ಸಲ ತಾನಾಗೆ ಮೆಡಿಕಲಿ ಟ್ರೀಟೆಡ್ ಕೇಸಸ್ ಅಂತ ಇರ್ತಾವೆ, ಅಂಥವು ತೀರಾ ಅರ್ಲಿ ಬಂದವ್ರಿಗೆ ಅವ್ರಿಗೂ ನಾವು ಮೆಡಿಕಲಿ ಟ್ರೀಟ್ಮೆಂಟ್ ಕೊಟ್ಟು ಎಕ್ಟೋಪಿಕ್ ಪ್ರೆಗ್ನೆನ್ಸಿಗೆ ಟ್ರೀಟ್ಮೆಂಟ್ ಕೊಡ್ತಾ ಇರ್ತೀವಿ. ನೆಸೆಸಿಟಿ ಇದ್ದವಕ್ಕೆ ಆಪ್ರೇಷನ್ನು ಮಾಡ್ತೀವಿ. ಅಬ್ಸರ್ವೇಷನ್ ಎಲ್ಲ ಇಟ್ಕೊಂಡು ಎಕ್ಟೋಪಿಕ್ ಪ್ರೆಗ್ನೆನ್ಸಿನ ಕೆಲವೊಂದು ಸಲ ನಾರ್ಮಲಿನೇ ನಾವು ಟ್ರೀಟ್ ಮಾಡ್ತಾ ಇರ್ತೀವಿ. ಕೆಲವೊಂದು ಸಲ ಮುಲೇರಿಯನ್ ಅನಾಮಲೀಸ್ ಅಂತ ಏನು ಹೇಳ್ತಾರೆ ಅಂದರೆ, ಈಗ ಗರ್ಭಕೋಶದ ಬೆಳವಣಿಗೆ ಅಂದರೆ ಅದು ಭ್ರೂಣವಾಗಿದ್ದಾಗಿನಿಂದ ಡೆವಲಪ್ ಆಗಿರುವಂಥ ಕೆಲವೊಂದು ಅನಾಮಲೀಸ್ ಇರ್ತವೆ ಇವರು ಗರ್ಭಕೋಶದ್ದು. ಅದಕ್ಕೆ ರಿಲೇಟೆಡ್ ಪ್ರಾಬ್ಲಮ್ಸ್ ಏನಿರ್ತವೆ ಅವನ್ನು ಕೂಡ ನಾವು ಆಪ್ರೇಷನ್ ಮಾಡಿ ಅಥವಾ ಅದಕ್ಕೇನು ರಿಲೇಟೆಡ್ ಸಣ್ಣ ಪುಟ್ಟ ಸರ್ಜರಿಗಳಿದ್ದರೆ ನೆಸೆಸಿಟಿ ಇದ್ದರೆ ಅವನ್ನು ಕರೆಕ್ಷನ್ ಮಾಡಿ ಅವಕ್ಕೆ ನಾವು ಟ್ರೀಟ್ಮೆಂಟ್ ಕೊಟ್ಟು ಇಲ್ಲಿ ಒಳ್ಳೆ ರಿಸಲ್ಟ್ಸ್ ಬರ್ತಾಯಿದೆ. ಆಮೇಲೆ ಟ್ಯೂಬಲ್ ರೀಕೆನಲೈಸೇಷನ್ ಅಂತ ಏನು ಹೇಳ್ತಾರೆ ಅದನ್ನು ಮಾಡಿ ನಾವು ಎಷ್ಟೋ ಸಲ ಕೆಲವೊಂದು ಸಲ ಟ್ಯೂಬಿಂದು ಪ್ರಾಬ್ಲಮ್ ಏನಾದರೂ ಇದ್ದರೆ ಅದನ್ನು ತಿರ್ಗಾ ಕರೆಕ್ಷನ್ ಮಾಡಿನೂ ಮಕ್ಕಳಾಗೋ ಥರ ಟ್ರೀಟ್ಮೆಂಟ್ ಕೊಡ್ತೀವಿ. ನಮ್ಮ ಜೊತೆ ಇಲ್ಲಿ ಲ್ಯಾಪ್ರೋಸ್ಕೋಪಿಕ್ ಸರ್ಜನ್ ಡಾಕ್ಟರ್ ವಸಂತ್ ಕುಮಾರ್ ರಾಥೋಡ್ ಅಂತ ಇರ್ತಾರೆ. ಆಮೇಲೆ ತುಂಬ ಒಳ್ಳೆ ಪೀಡಿಯಾಟ್ರಿಷಿಯನ್ ಆದಂಥ ಡಾಕ್ಟರ್ ಮೌನೇಶ್ ಸಹ ಇದ್ದಾರೆ. ಅವರು NICU ಮಕ್ಕಳದು ಎಲ್ಲ ಏನೇ ಸಮಸ್ಯೆ ಇದ್ರೂ ಇಲ್ಲಿ ನೋಡ್ಕೊಳ್ತಾರೆ. ಇನ್ನೆಲ್ಲ ಸ್ಪೆಷಾಲಿಟಿ ಕೂಡ ಇದೆ ಇಲ್ಲಿ. ಆರ್ಥೋಪಿಡಿಕ್ ಇರ್ಬೋದು, ಯೂರಾಲಜಿ ಇರ್ಬೋದು, ನೆಫ್ರಾಲಜಿ ಇರ್ಬೋದು, ಎಲ್ಲ ಥರದ್ದು ಫೆಸಿಲಿಟಿ ಕೂಡ ಇದೆ ಇಲ್ಲಿ.